ಬೆಂಕಿ ಬಬಲಾದ ಅನ್ಕೋತಂಗ ಹೊಸೂರು ಮೈದಾನಕ್ಕೆ ಹೊಂಟೀವ್ರಿ. ಇಲ್ಲಿ ಸಾವಳಗಿ ಹೋಗಿ ನಮ್ಮ ದೋಸ್ತರು ನಾವು ಕೂಡ ಚಾ ಕುಡ್ಲತ್ತೀವ್ರಿ.
ಐತ್ರಿ ಯುವರಾಜ್ HF ಲಾಸ್ ಗಾಡಿ ಸೋಮವಾರ ಚಾಯ್ ಗಾಡಿ ಅವ್ರು ಬಿಟ್ಟು ಹೋದ್ರಿ. ನಾವು ಸೊಳಗಿ ದಾಟ್ ಹೊಂಟಿದ್ದು ಕೈ ಮಾಡಿದ್ರಿ. ಚಾ ಕುಡಿ ಬಾ ಅಂದ್ರೆ ನಾವು ಕರೆ ನನ್ನ ಗಾಡಿ ತರ ಎರಡು ಚಾ ಆರ್ಡರ್ ಕೊಟ್ರಿ. ನಾವು ಕುಡಿಯತ್ತೀರಿ ಬೆಳಗ್ ಚಾ. ಹಂಗೆ ಚಾ ಕೂಡ ಅನ್ನ ಮಾತ್ರ ಚಾ ಮಾತ್ರ ಗಿಚ್ ಕೊಟ್ರಿ. ಚಾ ಕುಡ್ದೆವು. ಚಾ ಕುಡ್ದ ಇನ್ನು ಹಾದಿ ಹಿಡ್ಬೇಕಲ್ರಿ ಮುಂದಿನ ಪ್ರಯಾಣ ಮೈದಾನ ಕಡೆ. ಚಾ ಕುಡ್ದ ಹೊಂಟೀವ್ರಿ. ಸೋಮವಾರ ವಯಸ್ಸು ನಾ ಮಾತಾಡತ್ತನು. ಹಾಂ, ಸೋಯಲರ್ ಒಂದು ಏನೋ ಸ್ಮೈಲ್ ಕೊಟ್ರಿ. ಹಿಂದೆ ಸೋಮವಾರ ನಮ್ಮ ಬಾತ್ ಕರೆದ್ರಿ. ನಾವು ಬರತ್ತೀವಿ ಈಗ ಗಾಡಿ ಮೇಲೆ. ಆದ್ರೆ ನಮ್ಮ ಗಾಡಿ ಒಂದು ಲೆವೆಲ್ ಐತ್ರಿ. ನಮ್ಮದು ಗಾಡಿ ಬೆಂಕಿ ಐತಿ. HF deluxe ಸೋಮವಾರ ಐತ್ರಿ. ಶೈನ್ ಶೈನ್ ಹೊಂಡ ಯುವರಾಜ್ ಅವ್ರು ಡ್ರೈವಿಂಗ್ ಮಾಡತ್ತಾರು. ಬತ್ ನೋಡ್ರಿ ಗಾಡಿ ಹೆಂಗೆ ಬರ್ತೈತಿ. ಹಾಂ, ಅಟ್ಟ ಯುವರಾಜ್ ಒಂದು ಲುಕ್ ಕೊಟ್ರಿ. ಹಿಂದೆ ಒಬ್ಬ ಕೂತಾನಲ್ರಿ ಅವ್ರು ನಾವ ರೀ. ನಾವೊಂದು ಲೈಕ್ ಇಲ್ಲೇ ಲುಕ್ ಕೊಟ್ಟಿವು. ಹಂಗೆ ಬೆಂಕಿ ಅನ್ಕೋತ ಹಂಗೆ ಮುಂದೆ ಹೊಂಟೀವಿ ರೀ. ನೋಡ್ರಿ ಗಾಡಿ ಐತಿ. ಅವ್ನು ಹುಲಿ ಏನಾಗ ಹುಲಿ ಆತಲ್ರಿ ನಾನಾ ರೀ ಅವ. ಹಂಗೆ ಚಾ ಕುಡ್ದು ನಾವು ಕಡಕ್ಲಿ ಹೊಸೂರು ಮೈದಾನಕ್ಕೆ ಹೊಂಟೀವಿ ರೀ. ಅಲ್ಲಿ ಹೋಗಿ ನೋಡೋಣ್ರಿ ಯಾವ್ಯಾವ ಗಾಡಿ ಬಂದಾವ, ಯಾರ್ಯಾರು ಬಂದವರು, ಹಂಗೆ ನೋಡ್ಕೊಂಡು ನೋಡಿ ಮುಂದಿಂದ ಹೇಳೋಣ್ರಿ. ಅದ ನಾವು ನೋಡಿ ಹೇಳ್ತೀವಿ ಅಂದೀವಿ ರೀ. ನಾವು ಬರೋಕೆ ಟೈಮ್ ಬರೋ ಲೇಟ್ ಆಗಿತ್ತು. ಹಂಗೆ ಸೋಮವಾರ ಫೋನ್ ಹಚ್ಚರು, ಎಲ್ಲರ ಎಲ್ಲರೈತೆ ಬರೋಕೆ ಗಾಡಿ ಬಿಟ್ಟಿರಿ. ಪೂಜೆ ಕಾರ್ಯಕ್ರಮ ನಡೀತಿತ್ತು. ಹಾಗಾಗಿ ಗಾಡಿ ಯಾವ ಜೋಣ ಸರ್ಕಾರ ಮತ್ತು ಜೋಗುಳ ರಾಜ ಮತ್ತು ಬರಾಟಿ ರುದ್ರ ಹಾಗೂ ಅದ್ರೂಡ ಬರಾಟಿ ಸರ್ಕಾರ. ಹಾಗ ಹಿಂದೆ ಮುತ್ತಪ್ಪನ ಅವರು ಅದಾರು. ಮುತ್ತಪ್ಪನ ಗಾಡಿ ಒಂದು ಐತಿ. ನಾವು ಗಾಡಿ ಹತ್ತೋಕೆ ಗಾಡಿ ಬಿಟ್ರಿ. ಗಾಡಿ ಏಕಕ್ಕ ರಾಜನ ಅರ್ಗದಾರ್ರಿ. ಗಾಡಿ ಮಾತ್ರ ಬೆಂಕಿ ಹೊಡ್ಲತ್ತಾರಿ. ಹೇಳ್ಬೇಕಂದ್ರೆ ದೋನ್ಕ ಭೀಮನ ನಿಪ್ನ ಅವ್ರದಾರ್ರಿ. ತೀನ್ಕ ಮುತ್ತಪ್ಪನ ನಂದಗಾವ್ರು ಅದಾರ್ರಿ. ಗಾಡಿ ಮಾತ್ರ ಹಾದು ಒಂದು ಸ್ಟಾರ್ಟ್ ಐತಿ. ಸೈಕಲ್ ಮಾತ್ರ ಎಲ್ಲ ಒಂದು ಲೆಕ್ಕದಲ್ಲಿ ಹೊಡ್ಲತ್ತಾರಿ. ಬರ್ಲಿ ಗಾಡಿ ಮಾತ್ರ ಬೆಂಕಿ ಹೊಡ್ಲತ್ತಾರಿ. ನಾನಿ ನಾನಿ ಅನ್ನತ್ತಾರು. ಯಾಕಂದ್ರೆ ಮೈದಾನ ಒಂದು ಬೆಂಕಿ ಐತಲ್ರಿ. ಗಾಡಿ ಎಲ್ಲ ನಾನು ಅವ್ರು ಕುಡಿಯೋರು ಎಲ್ಲರೂ ಹಿಡ್ಕೊಂಡು ಓಡ್ಸತ್ತಾರ ರೀ. ಯಾಕಂದ್ರೆ ಫಲ ಭಾಳ ದೂರ ಐತಲ್ರಿ. ದೂರ ಅಂದ್ರೆ ಹೆಂಗಂದ್ರೆ ಚಿಸಚ್ಚ ನೋಡ್ಕೊಂಡು ಓಡಿಸ್ಬೇಕಲ್ರಿ. ಗಾಡಿ ಹೆಂಗೆ ಹೆಂಗೆ ಹಾಡ್ದಾವು ಹೆಂಗೆ ಹೆಂಗಿಲ್ಲ ಎಲ್ಲ ಡ್ಯಾರ್ಗಳು ಅವ್ರು ಪೂರ್ತಿ ಅವ್ರು ಚೆನ್ನಾಗಿ ಇರ್ತಾರೆ. ಗಾಡಿ ಮಾತ್ರ ಭಾಳ ತಿಂಡಿಲಿ ಓಡ್ಲತ್ತಾವ ರೀ. ಹಂಗೆ ಗಾಡಿ ಓಡ್ತಾ ಓಡ್ತಾ ಅನ್ಕೋತಾರೆ ರಾಜನವ್ರು ತಿಂಡಿಲಿ ಅವರು ಗಾಡಿ ಜಗ್ಗಿ ಹಿಡ್ಕೊಂಡು ಕೂತಾರ. ಜಗ್ಗಿ ಅಂದ್ರೆ ಗಾಡಿ ಹಾಡ್ದಾವು. ಹಿಂದಿನವ್ರು ಎಲ್ಲ ಜಗ್ಗಿ ಹಿಡ್ಕೊಂಡು ಕೂತಾರ. ಹಿಂದಿನವ್ರು ಗಾಡಿ ಸೈಡ್ ಹೊಡಿ ಪ್ರಯತ್ನ ನೋಡ್ರಿ. ಹಾದೊಂದು ಸಡ್ಕಟ್ಟೈತಲ್ರಿ. ಯಾರೇನು ಮಾಡ್ಲಕ್ಕೆ ಬರಲ್ಲ ಅಂದ್ರೆ ಟೈಮ ಅಂದರು ಶಾನೆ ಡ್ರೈವರ್ಗಳೆಲ್ಲ ಹಿಡ್ಕೊಳ್ಳೋರು ಹಿಡ್ಕೋತಾರೆ ರೀ. ಅಂದ್ರೆ ಯಾಕೆ ಗಾಡಿ ಎಲ್ಲ ಹಾಡ್ದಾವ ರೀ. ಎಲ್ಲ ಭಾಳ ತಿಂಡಿಲೇ ಗಿಚ್ಚು ಗಿಚ್ಚು ಓಡ್ಸತ್ತಾರು. ಗಾಡಿ ಮಾತ್ರ ಪದ್ದೇಶಿ ಓಡ್ಲತ್ತಾರ ರೀ. ಯಾಕಂದ್ರೆ ಹಾದೊಂದು ಭಾಳ ಸೆಟ್ ರೀ. ಸೈಕಲ್ ಮುಟ್ಟೋದಾರ ಒಂದು ಹಂಗೆ ಮಗಲು ಬರಾರು ಯಾರಾದರೂ ಹುಚ್ಚಿರತ್ತೆ ರೀ ಬರಾರು. ಗಾಡಿ ಮಾತ್ರ ಎಲ್ಲ ಕುದುರೆ ಕಂಡೀಷನ್ ಅದಾವ ರೀ. ಗಾಡಿ ಒಂದಕ್ಕೊಂದು ಚಲೋ ಓಡತ್ತಾರ ರೀ. ರೋಡ್ ಒಂದು ಚಟ್ಕಡತಿ ಯಾರೇ ಮಾಡ್ಲಾಕ ಬರ ಗಾಂಡೋ ನಿಶಿಬ. ಈಗ ಹಂಗಂದ್ರೆ ನಮ್ದು ಒಂದು ವಾಯ್ಸ್ ನಮ್ದು ಕೇಳಿ ಕೇಳಿ ಒಂದು ಬ್ಯಾಸ್ ಬರ್ತೈತಿ. ಹಂಗೆ ಗಾಡಿ ಓಡೋದು ಸೈಕಲ್ ಮುಟ್ಟೋದು ವಾಯ್ಸ್ ಅದನ್ನು ಜರ ಬಿಡ್ತೀರಿ ನೋಡ್ರಿ.
ಟರ್ನ್ ಬತ್ರಿ, ಟರ್ನ್.
ಹಾಂ, ಬಾ ದೂರ ಹೋಗ್ ಗಾಡಿ. ಹಾಂ, ಹೊಡಿ.
ಮತ್ತೆಲ್ಲರಿಗೆ ಸ್ವಾಗತ ರೀ. ಹ್ಞೂ ಹವೆ ಸನೆ ಬತ್ರಿ. ಇನ್ನು ಮತ್ತೆ ಎಂಟ್ರಿ ಕೊಟ್ಟಿವ್ರಿ. ಇನ್ನು ಇಟ್ರದಾಗ ಹವೆ ಬರ್ತೈತೆ ರೀ. ಬತ್ ನೋಡ್ರಿ ಹವೆ ಗಾಡಿ ಎಂಟ್ರಿ ಅದು. ಇನ್ನು ಬಿಟ್ಟರು ಗಾಡಿ ಬೆರ್ರ ನಂಗೇನು 80 ಕಾಟ ಅಲ್ರಿ, 100 ಕಾಟ ಎಲ್ಲ ಹೆಂಗೆ ಬೇಕಾದಂಗೆ ಓಡ್ತಾರೆ ಗಾಡಿಗಳು. ಗಾಡಿ ಓಡತ್ತ ಗಾಡಿ ವಾಹನ ಹಿಂದಕ್ಕೆ ಗಾಡಿ ವಾಹನ ರಾಜುನ ಹೊರಗವ್ರು ಏಕದಾರ ರೀ. ಯಾಕಂದ್ರೆ ಈಗ ಬಿಟ್ಟು ಓಡ್ಸತ್ತಾರೆ ಗಾಡಿ. ಯಾಕಂದ್ರೆ ದೊಡ್ಡ ಹವೆ ಬತ್ತಲ್ರಿ, ಎಲ್ಲರೂ ಈಗ ಬಿಟ್ಟು ಓಡ್ಸಾರ ರೀ. ಹಂಗೆ ಸಣ್ಣ ಹಿಂದಾಗ ಮೊಬೈಲ್ ಸಣ್ಣ ಹೋಗಕ್ಕೆ ಭೀಮಣ್ಣ ನಿಪುಣರು ಅವರು ಗಾಡಿ ಚಲೋ ಓಡ್ಲತ್ರಿ. ಫುಲ್ ಹೊಡೋದು ಭೀಮಣ್ಣ ಹಿಡ್ಕೊಂಡು ಕೂತಾರ ರೀ. ಅವರು ಗಾಡಿ ವಾಹನ ಫುಲ್ ಅವ್ರದ್ದು ಹವಾ ಐತ್ರಿ ಅವರು. ಯಾಕಂದ್ರೆ ಅವರು ಗಾಡಿ ದೊಡ್ಡ ದೊಡ್ಡ ಇದು ರೀ. ಗಾಡಿ ಚಲೋ ಓಡತ್ತಾರ ಎಲ್ಲ ಗಾಡಿ. ರಾಜವನ ಹೊರಗಡೆ ಅವ್ರ ಗಾಡಿ ಅಡ್ಡು ತಿಕ್ಕಲತ್ತಾರ ಫುಲ್ಲ. ಗಾಡಿ ಆಡ ಚಲೋ ಓಡತ್ತಾರ ರೀ. ಗಾಡಿ ನಾನಿ ನಾನಿ ಅನ್ನೋ ಪೊಸಿಷನ್ದವ್ರಿ. ರಾಜವನ ಹೊರಗವ್ರು ಅವರು ಚಲೋ ಗುದ್ದಲತ್ತಾರ ರೀ. ಭೀಮಣ್ಣ ನಿಪುಣ ಅವರು ಬೇಸೆ ಕದ್ದಿ ಕಲಿಯತ್ತಾರ ರೀ. ಗಾಡಿ ನಾನಿ ನಾನಿ ಅನ್ನತ್ತಾವ ರೀ. ಭೀಮಣ್ಣ ನಿಪುಣ ಅವ್ರು ಏಕಕ್ಕೆ ರೀ. ಹೊರಗೆ ರಾಜವನ ದೂನಕದಾರ ರೀ. ಕರಿಂಗ್ ಬತ್ರಿ, ಟ್ರನ್ ಬತ್ರಿ, ಎಲ್ಲ ಹಿಡ್ಕೊಂಡು ಹೊರ್ಸತ್ರಿ. ಟ್ರನ್ ಒಂದು ಹ್ಞೂ ದಾಟಿದ್ರು ಗಾಡಿ. ಗಾಡಿ ಅಡ್ಡು ಸಿಡ್ದು ಓಡ್ಲತ್ತಾರ ರೀ. ಗಾಡಿ ನಾ ಮುಂದೆ ಮುಂದೆ ಅನ್ನತ್ತಾವ ರೀ. ಹ್ಞೂ ಅದಕ್ಕೆ ಇನ್ನು ಗಾಡಿ ಸಾಡಿ ಹಿಡಿಯೋ ಪೊಸಿಷನ್ದಾಗ ಐತ್ರಿ. ಯಾಕಂದ್ರೆ ಎರಡು ಗಾಡಿ ಹಂಗೆ ತಿಕ್ಕಲತ್ತಾರ. ಯಾಕಂದ್ರೆ ಹೇಳ್ಬೇಕಂದ್ರೆ ಡೈರ್ಗಳು ಚಲೋ ಅದಾರಲ್ಲ ರೀ. ಡೈರ್ಗಳು ತಕ್ಕಂಗೆ ಕುದುರೆಗಳು ಅದಾವ ರೀ. ಯಾಕಂದ್ರೆ ನಾನಿ ನಾನಿ ಅನ್ನತ್ತಾರ ರೀ. ಮತ್ತು ಅವನಕ್ಕೆ ಯಾಕೋ ಹಾದಿಂದಿಟ್ಟು ಜರ ಡೌನ್ ಬಂದಂಗೆ ಆತ್ರಿ. ಕುದುರೆ ಒಂದಿಟ್ಟು ಹಿಡ್ಕೊಂಡಂಗೆ ಮಾಡಿರಿ. ಟ್ರನ್ ಐತ್ರಿ ಮುಂದೆ. ಹಂಗೆ ಟ್ರನ್ ಬಿಟ್ಟು ಬಿಟ್ಟು ಅನ್ನೋದಕ್ಕೆ ಟ್ರನ್ ಒಂದು ಕುಲ ಆತ್ರಿ. ಟ್ರನ್ ಕುಲ ಆಗ ಹಂಗೆ ಹೊಂಟಿರಿ ಗಾಡಿಗಳು. ಯಾಕಂದ್ರೆ ಯಾವ ಟ್ರನ್ ಅದಾವ ರೀ ಇಲ್ಲಿ. ಯಾಕಂದ್ರೆ ನೋಡ್ಕೊಂಡು ಓಡಿಸ್ಬೇಕಲ್ಲ ರೀ. ಹಂಗೆ ಮೂರನೇ ಗಾಡಿನೂ ಬಂದ ಬಿಡ್ತೀರಿ. ಯಾಕಂದ್ರೆ ಇರ್ಲಾಗ ಮೂರು ಗಾಡಿ ರೀ. ಮೂರು ಗಾಡಿ ಪೂರ ನಾನಿ ನಾನಿ ಅದಾವ ರೀ. ಗಾಡಿ ಓಡ್ಲತ್ತಾರ ರೀ. ಯಾಕಂದ್ರೆ ಒಂದಿಟ್ಟು ಸೈಕಲ್ ಮೋಟ್ರದ್ದು ಇದು ನಾವು ಒಂದು ನವರ್ ಹಿಂದೆ ಉಳ್ದೇವು ರೀ. ಒಂದು ಜರ ನಾವು ಒಂದು ಜರ ಮುಂದೆ ಬರ್ತಕ ಒಂದು ಜರ ಬ್ಯಾಕ್ ಸೌಂಡ್ ಬಿಡ್ತೀವಿ ಕೇಳ್ರಿ.
ಈಗ ಸಂಜೆ ಆ ಕಡೆ ಈ ಕಡೆ ಕುಲ್ಲ ಬರೋಕರ್ ಗಾಡಿ ಈಗ ಬಂದೀವಿ ರೀ. ಯಾಕಂದ್ರೆ ಸೆಕೆಂಡ್ ಮೋಟ್ರ್ ಭಾಳ ಅಲ್ರಿ, ಯಾಕಂದ್ರೆ ಸಾಡ್ಕೊ ಒಂದು ಜರ ಒಂದು ಹಾದು ಸರಿಗಟ್ರಿ. ನನ್ಗ ಮುತ್ತಪ್ಪನವರು ಅವರು ಯಾಕೆ ಗಾಡಿ ಹಿಡ್ಕೊಂಡು ಓಡ್ಸತ್ತಾರ ಯಾಕೇನೋ ಗೊತ್ತಿಲ್ಲ. ಅವರು ಹೊಳೆ ಬರಾಗ ಅವರು ಫುಲ್ ಬೆಂಕಿನದಾರ ರೀ. ಗಾಡಿ ಮಾತ್ರ ತಿಂಡಿಲ್ಲದವ್ರು ಎಲ್ಲ ಮೂರು ಗಾಡಿ ಮುಂದೆ ಹೋಗೋಣ ಬರ್ರಿ, ನೋಡೋಣ ಮುಂದಿನ ಸಿಚುವೇಶನ್ ಹೆಂಗೆ ಹೆಂಗೈತೆ ರೀ. ದೋನಕ್ಕೆ ರಾಜನ ಅರಗದಾರ ರೀ, ಏಕಕ್ಕೆ ಭೀಮ್ಶಾನ ನಿಪ್ನಾಳ್ ಅವ್ರದಾರ ರೀ. ಕರಿಂಗ್ ಟ್ರನ್ ಒಂದು ಬತ್ರಿ, ಯಾಕಂದ್ರೆ ಹಿಡ್ಕೊಂಡು ಓಡಿಸ್ತಾರೆ ಈಗ ಗಾಡಿ ಹೊಳ್ದು ನೋಡ್ರಿ ಬಿಟ್ರಿ ಮತ್ತು ಬೆರ್ರ ನಂಗೆ. ಯಾಕಂದ್ರೆ ಗಾಡಿನೇ ಬೇರ್ದಾರ ರೀ, ಹೇಳೋದ್ರಾಗ ನಾವೇನು ಆರ್ತಿಲ್ಲ, ನೋಡೋರಿಗೆ ಗೊತ್ತಾಕೈತಿ. ಇವ್ಯಾರು ಗಾಡಿ ಸುಡಲ್ಲ ಹ್ಞೂ ನಾ ಮುತ್ತಪ್ಪನ ನಂದಗವ್ರು ಅವರು ಇಲ್ಲೇ ಅದಾರ ರೀ. ಮೂರು ಗಾಡಿ ಹಾಡು ತಿಂಡಿಲ್ಲ ಓಡತ್ತಾರ ರೀ. ಯಾಕಂದ್ರೆ ಹೇಳ್ಬೇಕು ಮೂರು ಮಂದಿ ಡ್ರೈವರ್ಗಳು ಬೆಂಕಿದಾರಲ್ಲ ರೀ, ಎಲ್ಲ ತಿಳ್ಕೊಂಡಾರ ಎಲ್ಲ ಮುಂದೆ ಮೊದ್ಲಿಂದ ಗಾಡಿ ಓಡಿಸಿದಾರ ರೀ. ಯಾಕಂದ್ರೆ ದನನೂ ಅದ್ರ ತಕ್ಕಂಗೆ ಅದ ರೀ ಕೈಯಾಗ ಗಾಡಿ ಓಡ್ಲತ್ತಾರ ಹಂಗೆ. ಯಾಕಂದ್ರೆ ಒಂದಿಟ್ಟು ಟೆಗ್ ಬಂದಂಗೆ ಆತ್ರಿ, ಮೊಬೈಲ್ ಒಂದಿಟ್ಟು ಶೇಕ್ ಆತ್ರಿ. ಅದಕ್ಕೆ ಯಾರು ಏನು ಮಾಡ್ಲಪ್ಪ ಅನಿವಾರ್ಯ ಕಾರಣ. ಇನ್ನು ಗಾಡಿ ಹ್ಞೂ ಹ್ಞೂ ಅನ್ನೋಕೆ ಕಲರ್ ಒಂದು ಸನೆ ಬತ್ರಿ, ಕಲರ್ಗೆ ಹೋಗೋಣ ಬರ್ರಿ. ಕಲರ್ ಚೇಸಸ್ ಯಾವ ಹೊಳ್ತಾವೆ, ಏಕಕ್ಕೆ ಯಾವ ಬೀಳ್ತಾವೆ ಯಾಕಕ್ಕೆ ಇಲ್ಲ ಎಲ್ಲ ಹೇಳ್ತೀವಿ ರೀ. ಕಲರ್ ಒಂದು ಸನೆ ಬಂದತ್ರಿ, ಹ್ಞೂ ಕಲರ್ ಐತ್ರಿ ಇಟ್ರಾಗ. ಗಾಡಿ ಒಂದು ಯಾಕೆ ಒಂದು ಜರ ಪರ್ತ್ ಹೊಡ್ದಂಗೆ ಅಲತ್ರಿ. ಹಾಂ ಹ್ಞೂ ಅನ್ನೋಕೆ ಬತ್ತಾರೆ ಕಲರ್ ಗಾಡಿ ತಿರ್ಗತ್ರಿ ಈಗ. ವಿಮಾನ ನಿಪ್ನಾಳ್ಕವ್ರು ಏಕಕ್ಕೆ ಕಲರ್ಕ ಹೋಗ್ಯಾರ ರೀ. ದೋನ ಅರಗ ರಾಜೋನ ರೀ, ತೀನ ಮುತ್ತಪ್ಪನ ನಂದ್ಗಾವ್ರಿ ಬತ್ತಲ್ರಿ ಮುತ್ತಪ್ಪನ ಅವ್ರ ನಂದ್ಗಾಮ ಅವ್ರ ಗಾಡಿ. ಅವರು ಕಲರ್ಗೆ ಹೊಳ್ರಿ ನೋಡೋಣ ರೀ ಯಾರ್ಯಾರು ಬಂದ್ರೆ ಕಲರ್ ತಿರುಗಿ ಬತ್ ಬತ್ ಅನ್ಕ ಗಾಡಿ ಏಕಕ್ಕೆ ರಾಜೋನ ಅರಗ ಅವ್ರು ಏಕಕ್ಕೆ ಹೊಳ್ರಿ ಕಲರ್ಕ. ದೋನ ಭೀಮೋನ ನಿಪ್ನಾಳ್ರು ಹೋದ್ರಿ. ತೀನಾ ಇವ್ರು ಬರ್ತಾರೆ ರೀ ಈಗ ನಮ್ಮ ಹುಲಿ ಈಗ ಬಣ್ಣಕ್ಕೆ ಹೊಳೈತ್ರಿ ಬರ್ತಾರೆ ರೀ ನಂದಪ್ಪ ಮುತ್ತಪ್ಪನ ನಂದ್ಗವರು ಅವರು ಬಂದು ಹೊಂಟಾರ ರೀ. ಯಾಕೆ ಅನಿವಾರ್ಯ ಕಾರಣದಿಂದ ಹಿಂದೆ ಮೊಬೈಲ್ ಹಿಡ್ಲಾಕ ಇಲ್ಲ ರೀ, ಯಾಕಂದ್ರೆ ಗಾಡಿ ಓಡ್ಲತ್ತಾವ ರೀ. ಅದ್ರ ಸಂಬಂಧ ಈಗ ಹೋಗಿ ಗಾಡಿ ಸನಿ ಸಿಕ್ಕೀವಿ ರೀ ನಾವು ಹೇಳ್ಬೇಕಂದ್ರೆ. ಇಟ್ರಾನ ಬರತ್ತಾರ ರೀ, ಯಾಕಂದ್ರೆ ಸೆಕೆಂಡ್ ಮೋಟ್ರದ್ದು ಒಂದು ಎಲ್ಲರಿಗೂ ಹುಚ್ಚಿರೋದ ರೀ. ನಾನೇ ಸೆಕೆಂಡ್ ಮೋಟ್ರ್ ಹಾಕವ್ರ ರೀ. ನಮ್ಗೊಟ್ಟು ಜಾಗ ನೋಡಿ ನೋಡಿ, ಯಾಕಂದ್ರೆ ನೀವು ವಿಡಿಯೋ ಮಾಡ್ತೀರ ನಮ್ಗೆ ಯಾರು ವಿಡಿಯೋ ಮಾಡ್ಲಕ್ಕೆ ಯಾರೂ ಇದು ಕೊಡಾರಲ್ಲ ರೀ. ಯಾಕಂದ್ರೆ ನಮಗೊಂದು ನೋಡಿ ಹುಚ್ಚಿರತ್ತೆ ರೀ. ವಿಮಾನ ನಿಪುಣ ಅವ್ರು ದೊನಕದಾರ ರೀ. ಗಾಡಿ ಮಾತ್ರ ಚಲೋ ಬೆಂಕಿ ಓಡ್ಲತ್ತಾರ ರೀ. ಗಾಡಿ ಮಾತ್ರ ತಿಂಡಿಲ್ಲ ನಾನು ಏನಾತಾವ ರೀ. ರಾಜಣ್ಣ ಅರಾಗ ಅವ್ರು ಏಕಕ್ಕೆ ಓಡ್ಲತ್ತಾರ ರೀ. ಭಾಳ ಡಿಫ್ರೆಂಟ್ ಇಲ್ಲ ರೀ. ಗಾಡಿ ಮಾತ್ರ ತಿಂಡಿಲ್ಲ ಓಡತ್ತ ಎರಡು ಗಾಡಿ. ಗಾಡಿ ಮಾತ್ರ ಚಲೋ ಓಡತ್ತೆ. ಟ್ರನ್ ಬತ್ರಿ ಗಾಡಿ ಹೋತ ಟ್ರನ್ ಬತ್ ಬತ್ ಅನ್ಕೋ ಗಾಡಿ ಟ್ರನ್ ಹೊಳೆದ್ರಿ ಮತ್ತು ಬಿಟ್ರಿ ಗಾಡಿ ಬೇರ್ರ ನಂಗೆ. ಯಾಕೆ ಮೂರನೇ ಗಾಡಿ ಕಾಣ್ತೀರಿ ಕೇಳ್ಬೇಕಂದ್ರೆ, ಯಾಕಂದ್ರೆ ಮೂರನೇ ಗಾಡಿ ಅದು ಹಿಂದೆ ಐತ್ರಿ. ಯಾಕಂದ್ರೆ ಅವರು ಒಂದೊಂದು ಕಾಲ್ದಾಗ ನಂದಗಪ್ಪನ ಮುತ್ತಪ್ಪ ಅವ್ರು ಕರಡ ಇದ್ದಾಗ ಅವರು ಒಂದು ಕಾಲ್ದಾಗ ಯಾರನ್ನೂ ಬರ್ಬಿಟ್ರು, ಅವರು ಮೆರೆದು ಬಿಟ್ರು ಮಕ್ಕಳದಾರ ರೀ. ಯಾಕಂದ್ರೆ ಈ ಅನಿವಾರ್ಯ ಕಾರ್ಯದಿಂದ ಯಾವ ಟೈಮ್ ಸುಮಾರು ಏನು ಗೊತ್ತಿಲ್ಲ ರೀ. ಅವ್ರದ್ದೊಂದು ಚಲೋ ಕುದುರೆನ ಕೈ ಬಿಟ್ಟು ಹೋತ್ರಿ. ಅವರು ಬರ್ತಾರೆ, ಅವರು ಚಲೋ ಕುದುರೆ ಕದಾರಿ ಅವ್ರ ತಾಕು. ಯಾಕಂದ್ರೆ ಬರ್ಬೇಕಾದ್ರೆ ಜರ ಲೇಟ್ ಆಗೋದಲ್ಲ ರೀ. ಲೇಟಾಗಿ ಬಂದ್ರೆ ಲೇಟರ್ಸ್ ಆಗಿರ್ತಾರೆ ರೀ ಅವರು. ಬತ್ತನ ಕಟ್ರ ಹೊಳ್ಳಿ ಹಂಗೆ ರಾಜನ ಅವ್ರಾಗ ದೋನಕ್ಕೆ ಬಿದ್ದಾರ ರೀ. ಏಕಕ್ಕೆ ಗಾಡಿ ಓಡ್ಲಾಯ್ತು ರೀ ದೋನಕ್ಕೆ ರಾಜನ ಅರಾಗ ಏಕ ಭೀಮೋನ ನಿಪನಾಳ ಗಾಡಿ ಮಾತ್ರ ತಿಂಡಿಲಿ ಓಡತ್ತಾವ ರೀ.
ಎಲ್ಲ ಗಾಡಿ ಮಾತ್ರ ನಾನಿ ನಾನೇನತ್ತಾರ ಎಲ್ಲರೂ ಪ್ರಯತ್ನ ಪಡತ್ತಾರೆ ಡೈರ್ಗಳು. ಯಾಕಂದ್ರೆ ಯಾರು ಪ್ರಯತ್ನ ಪಡಲ್ಲ ಗಾಡಿ ಓಡವಲ್ಲ ರೀ. ಗಾಡಿ ಹಂಗೆ ಓಡತ್ತಂದ್ರೆ ಎಲ್ಲ ಡ್ರೈವರ್ ಎಲ್ಲರೂ ಮಹಿ ಮಗನ ಮೆಜಾರಿಟಿ ಎಲ್ಲ ಇರೋದಲ್ಲ ರೀ. ಅವ್ರ ಕುದುರೆ ಅವ್ರ ಮೇಲೆ ಅವ್ರಿಗೆ ಅಭಿಮಾನ. ರಾಜನ ಅವ್ರಿಗೆ ಅವ್ರು ಫುಲ್ ಇದರಲ್ಲಿ ಕೂತಾರ ರೀ. ಗಾಡಿ ಮತ್ತು ಚಲೋ ಆತಾರಿ. ಏಕಕ್ಕೆ ಗಾಡಿ ಒಂದು ಜರ ಬಿಡಿಸ್ದಂಗೆ ಆಗೈತೆ ರೀ. ದೋನಕ್ಕೆ ಓಡ್ಲಾಯ್ತು ರೀ ಗಾಡಿ. ಯಾಕೆ ಟರ್ನ್ ಬಂದಕ್ಕೆ ಅಂತ ಹಿಡ್ಕೊಂಡಾರ ರೀ ಗಾಡಿ. ಕಾಲು ನೋಡೋಂಗಪ್ಪ ರೀ. ಹ್ಞೂ ಟರ್ನ್ ಬತ್ರಿ ಗಾಡಿ ಇಲ್ಲಿ. ಯಾಕಂದ್ರೆ ಇನ್ನೂ ಭಾಳ ಸ್ಪೀಡ್ ಐತ್ರಿ ಗಾಡಿ ಟರ್ನ್ದಾಗ. ಯಾಕಂದ್ರೆ ಗಾಡಿ ಪಲ್ಟಿ ಪೊಸಿಷನ್ ಐತ್ರಿ. ಗಾಡಿ ಭಾಳ ಹಾರ್ಡ್ ಇದ್ದಲ್ರಿ. ಯಾಕಂದ್ರೆ ಹಿಡ್ಕೊ ಭಾಳ ಸ್ಪೀಡ್ಲೆ ಟರ್ನ್ ಹೊಳೈತ್ರಿ ಗಾಡಿ. ಏಕಕ್ಕೆ ಬಿತ್ರಿ ಹವೇದಿಂದ ಒಳಗೆ ಹೋಗೋಣ. ಯಾಕೆ ಶಟ್ಕಡ ಐತಲ್ರಿ ಅದು ಗಾಡಿ ನೋಡ್ರಿ ಎಷ್ಟು ಸ್ವಲ್ಪ ಉಳ್ಕೊಂತಿ ಲಕ್ ರೀ. ಗಾಡಿ ಏಕಕ್ಕೆ ಬಿತ್ರಿ. ರಾಜುನ ಅರಾಗ ದೋನಾಗ ನಿಪ್ನಾಳ ಭೀಮ್ಶನ ರೀ. ಯಾಕಂದ್ರೆ ಹಾದು ನಮ್ಮ ಗಂಡ ಹೋತ್ರಿ ಒಂದು ಜರ ಹಿಂದೆ ಸರ್ಕೋತೀರಿ. ನಾವು ಹೋಗಿ ಮುಂದೆ ಗಾಡಿ ಹೋಗತಕ್ಕ ವಾಯ್ಸ್ ಕೇಳ್ರಿ ಬನ್ನಿ. ನಾವು ಧೂಳ ಹಂಗಟ್ ಹಿಂಗಟ್ ನಾವು ಗಾಡಿ ಬೆನ್ನ ಹಚ್ಚಿ ಬಂದಿರಿ. ಬೆನ್ನ ಹಚ್ಚಿ ಬರೋಕೆ ಅಣ್ಣ ಒಬ್ಬ ಮುಂದಿನ ಸೆಕೆಂಡ್ ಬರೋ ಬೆಂಕಿ ಇಲ್ಲ ಗಾಡಿ ಬ್ರೇಕ್ ಹಾಡ್ಸಿರಿ. ಬ್ರೇಕ್ ಹಾಸ್ಕೊ ಅಣ್ಣ ಗಾಡಿಯಾಗ ಬರಾವ್ರಿ. ಅಣ್ಣ ಈ ಹಿಡಿಯೋದಲ್ಕರ ಮುಂದಿನ ಹಿಡಿದ ಪದ್ಧತಿ ಗಾಡಿ ಮೇಲೆ ಕುಂದ್ರಪ್ಪ. ಯಾಕಂದ್ರೆ ಟೈಮ್ ನಮ್ಮೂರಲ್ಲ ಒಟ್ಟು ಗಚ್ಚ ಕುಂದ್ರ ರಾಜನ ಅವ್ರವ್ರು ಏಕ ಕೊಡ್ಲತ್ತಾರ ರೀ. ಯಾಕಂದ್ರೆ ಅವರು ಡೈರ್ ಚಲೋ ಅದ ರೀ. ಚಲೋ ಅಂದ್ರೆ ಹೆಂಗಂದ್ರೆ ಅವರು ಜೋಗುಳ ಸುನಿಲ್ಲ ಉಳ್ದ ಸೋನಾಲಿ ಅದು ಒಂದು ಭಾಗ ಮೆರೆದು ಕುದುರೆ. ಒಂದು ಭಾಗ ಯಾಕೆ ರಗಡ್ ಮೆರದ್ರಿ ಕುದುರೆ. ಗಾಡಿ ಮಾತ್ರ ಅದು ಚಲೋ ಅದ. ನಮ್ಮ ಹುಲಿ ಸೋಮವಾರ ಅಂತ ಯೂಟ್ಯೂಬ್ ಚಾನಲ್ ಹೆಸರು ಸೋನಾಲಿ ಪ್ರೇಮಿನ ಐತ್ರಿ. ಹಾಗೆ ಹಂಗೆ ಬರೀ ನೋಡೋದು ಮಾಡ್ಲಕ್ಕೆ ಬರ್ರಿ. ಹಂಗೆ ಲೈಕ್ ಶೇರ ಎಲ್ಲ ಮಾಡ್ತ ಬರ್ರಿ. ಯಾಕಂದ್ರೆ ಅವ್ರಿಗೆ ಬಂದಿದ್ದಕ್ಕೆ ಒಂದಿಟ್ಟು ಹೆಲ್ಪ್ ಆಗ್ಬೇಕು ರೀ. ನೀವು ನೋಡೋದು ಲೈಕ್ ಕೊಡೋದು ಎಲ್ಲ ತಮ್ಮ ಅವ್ರಿಗೆ ಒಂಥರ ನೆಕ್ಸ್ಟ್ ಟೈಮ್ ಮಾಡೋ ಒಂದಿಟ್ಟು ಪವರ್ ಇರ್ತೈತಿ. ಬರೀ ನೋಡೋದು ತೆಗೆದು ಮಾಡಿರಿ ಅವ್ರಿಗೆ ಒಂದಿಟ್ಟು ನೀವು ಎಲ್ಲ ಪದ್ಧತಿ ಒಂದಿಟ್ಟು ಹೆಲ್ಪ್ ಮಾಡಿರಿ ಅವ್ರಿಗೆ ಒಂದಿಟ್ಟು ಎನರ್ಜಿ ಬರ್ತೈತಿ ಅನ್ಕೋತ ಗಾಡಿ ಮಾತ್ರ ಬೆಂಕಿ ಹೊಡತ್ತಾರ ರೀ. ಹಂಗೆ ಓಡ್ತನಕ ಯಾಕಂದ್ರೆ ಧೂಳ ನಮ್ಗೆ ಜಾಸ್ತಿ ಇರಲ್ಲ ರೀ. ಒಂದಿಟ್ಟು ಬರೋದು ಒಂದಿಟ್ಟು ವಾಯ್ಸ್ ಚೇಂಜ್ ಹಾಕ್ಬೇಕಾಗತ್ತೆ ನಡು ನಡು. ಗಾಡಿ ಮಾತ್ರ ಚಲೋ ಓಡ್ಲತ್ತಾರ ರೀ. ಹಂಗೆ ಮೆಜಾರಿಟಿ ಎಲ್ಲ ಹುಡುಗರ್ದು ಇರೋಲ್ಲ ರೀ. ಅನ್ನಗಳು ಹಂಗೆ ಪ್ರಯತ್ನ ಪಡತ್ತಾರ. ಗಾಡಿ ಮಾತ್ರ ಎರಡು ನಾನಿ ಚಲೋ ಓಡತ್ತಾರ ರೀ. ಸರ್ಕಾರ ಹಾಗೂ ರಾಜ್ಯ ಕುದುರೆ ಎರಡು ನಾನಿ ಏನತ್ತಾವ ರೀ. ಯಾಕಂದ್ರೆ ಚಲೋ ಕುದುರೆದಾರ ಎರಡು ಗಾಡಿ ಚಲೋ ಓಡುವ ರೀ. ರಾಜಣ್ಣ ಅರಗವರು ಗಾಡಿ ಕರಿವಂಗ್ ಬತ್ರಿ. ಕರಿವಂದ ಯಾಕಂದ್ರೆ ಬಿಟ್ಟು ಹೊಲ್ಯಾತ್ತಾರ. ಯಾಕೆ ಡೈರ್ ಹೋದ್ರೆ ಗಾಡಿ ಮೇಲೆ ಕೂತ್ಬಿಡಕ್ಕೆ ಯಾರ ಜೀವ ಬಗ್ಗೆ ಏರಾಗಿಲ್ಲ ರೀ. ಗಾಡಿ ನಂಬರ್ ಹೋಗೋದು ಮೇನ್ ಇರ್ತೈತಿ. ಹೆಂಗೈತೆ ನೀವು ಎಲ್ಲರೂ ಎಲ್ಲರೂ ಬರೋಬ್ಬರಿ ಐತ್ರಿ ಬಿಡ್ರಿ ನೀವು. ಗಾಡಿ ಮಾತ್ರ ರಾಜಣ್ಣ ಅರಗವ್ರು ಕದ್ದಿ ಕಲಿಯತ್ರಿ. ಯಾಕೋ ಗೆರೆ ಸರಿ ಬಂದ ಕಾಣತಿ. ಗೆರೆ ಸನಿ ಮತ್ತೆ ಯಾಕೆ ಗಾಡಿ ಹಿಂದೆ ಬಂದತ್ ಗೊತ್ತಿಲ್ಲ ರೀ. ಹಿಂದೆ ತಿರುಗಿಸಿ ನೋಡಿದಾಗ ಗೊತ್ತಿರಿ ನಮಗೂ. ಗಾಡಿ ಮಾತ್ರ ಚಲೋ ಓಡಾತ್ರಿ. ಏಕಕ್ಕೆ ಓಡ್ಲಾಯ್ತು ಗಾಡಿ. ಗಾಡಿ ಚಲೋ ಓಡಾತ್ರಿ. ಹಾದೊಂದು ಭಾಳ ಗಾಂಡು ಐತ್ರಿ. ಗಾಂಡು ಅಂದ್ರೆ ಹಾದಿಗೆ ಅನ್ಲಕ್ಕೆ ಬರಲ್ಲ ರೀ. ಯಾಕಂದ್ರೆ ಶಾರ್ಟ್ಕಟ್ ಐತ್ರಿ. ಆದ್ರೆ ಗಾಡಿ ಮಾತ್ರ ಒಂದಿಟ್ಟು ಸೈಕಲ್ ಮೋಟರ್ದಾರ ಅನಿವಾರ್ಯ ಕಾರಕ ಯಾರು ಮಾಡ್ಲಕ್ಕೆ ಬರಲ್ಲ ರೀ. ಯಾರಿಗಾದ್ರೂ ಹುಚ್ಚಿರೋದು ನೋಡು. ರಾಜಣ್ಣ ಅವ್ರು ಹಗ್ಗ ಕದ್ದಿ ಕಡ್ಲತ್ತಾರ ರೀ. ಕುದುರೆ ಮಾತ್ರ ಚಲೋ ಓಡತ್ತಾರ ಅಡ್ಡು ನಾನೇ ನಾನು ಏನತ್ತಾವ ರೀ.
ಬತ್ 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 ಅನ್ಕ ನಿಪ್ಪಾಳ ಭೀಮ್ಶಾನ್ ಅವ್ರು ಬಂದ ಬಿಟ್ರಿ. ಅವರು ಫುಲ್ ಇದರಲ್ಲೇ ಗಾಡಿ ಫುಲ್ ಚಲೋ ಓಡಾತಾರಿ. ಗಾಡಿ ನಾನಿ ಬಡ್ದಲತ್ತಾರ. ಯಾಕಂದ್ರೆ ಹಿಂದೆ ಸರ್ದು ಗಾಡಿ ಬತ್ತನ ಇಲ್ಲಿಗೆ ಎಲ್ಲಿ ನಾವು ಹಿಂತು ಅಲ್ಲಿಗೆ ನಮಗೆ ಬರೋ ಪೊಸಿಷನ್ ಐತ್ರಿ ಗಾಡಿ. ಒಮ್ಮೆ ನಮ್ಮ ಯುವರಾಜ್ ಅವ್ರು ಗಾಡಿ ಹೊಲಿಯತ್ತೀರ, ಅವ್ರು ಚಲೋ ಹೊಡ್ದಾರ ಗಾಡಿ ಸೈಡ್. ಹಂಗೆ ಜಸ್ಟ್ ಮಿಸ್ ಅನ್ನೋಕೆ, ಯಾಕಂದ್ರೆ ಹಾಗೆ ಒಂದು ಶಾರ್ಟ್ಕಟ್ ಇತ್ತಲ್ಲ ರೀ. ಗಾಡಿ ಫುಲ್ ಎರಡು ಸ್ಪೀಡ್ ಇದ್ದು ಸ್ಪೀಡ್ ಹಂಗೆ ಕುದುರೆ ಜಾಗ ಇರಲ್ಕಾಗಿ ಹಂಗೆ ಗಾಲ್ಯಾಗ ಇರ್ತ್ರಿ. ರಾಜವನ್ ಅವ್ರಾಗ ಒಂದಿಟ್ಟು ಸರ್ಸ್ಲಾಕ ನೋಡತ್ತಾರ ರೀ, ಪ್ರಯತ್ನ ಪಡತ್ತಾರ ಗಾಲ್ಯಾಗ ಬರಬಾರ್ದು ಅಂತೇಳಿ. ಯಾಕಂದ್ರೆ ಎರಡು ಗಾಡಿ ಚಲೋ ಐತಿ. ಯಾರಿಗಾದ್ರೂ ಆಸೆ ಇದ್ರು ಡ್ರೈವರ್ ಹೋಗಿ ಬದುಕು ಹಾಳು ಮಾಡ್ಬಾರ್ದು ಯಾರಿಗಾದ್ರೂ ಅಂಥ ಭವನ ಇರಂಗಿಲ್ಲ ರೀ. ಯಾಕಂದ್ರೆ ಯಾವ ಕುದುರೆ ಡ್ರೈವರ್ ಯಾವ ಯಾವ ಕುದುರೆ ಯಾವ ಅವ್ರ ಕೈಯಾಗ ಯಾವ ಹೊತ್ನ್ಯಾಗ ಓಡ್ತಾ ಹೇಳಕ್ಕೆ ಬರಲ್ಲ ರೀ. ಯಾಕಂದ್ರೆ ಎಲ್ಲ ಡ್ರೈವರ್ಗಳು ಹಂಗೆ ಇರತ್ತಾರೆ ರೀ. ಗಾಡಿ ಮಾತ್ರ ಬಿರ್ರ ಅಂತಾವೆ ರೀ. ಬೇರೆ ಅಂದ್ರೆ ಧೂಳು ಬೇರೆ ಐತ್ರಿ, ಮತ್ತು ಗಾಡಿ ಬಿರ್ರ ಅನ್ನೋರು ಬಿಡ್ರಿ. ಗಾಡಿ ಚಲೋ ಓಡತ್ತಾರ ರೀ. ಎರಡು ಗಾಡಿ ನಾನಿ ನಾನಿ ಅನ್ನತ್ತಾವ ರೀ. ಗಾಡಿ ಮಾತ್ರ ಹ್ಞೂ ಅನ್ಕ ಗಿರಿ ಬತ್ತನ ರೀ. ನೋಡೋಣ ರೀ, ಕಾದು ನೋಡ್ಬೇಕು ರೀ ಯಾವ ಏನೇನೋ ಗಿರಿ ತುದ್ಯಾ ಬಂದು ಗಾಡಿ ಅಡ್ಡ ಫುಲ್ ಹಾಡ್ಲಿ ತಿಕ್ಕಲತ್ತಾವ ರೀ. ನಮಗೆ ಕಾದು ನೋಡ್ಬೇಕು, ನಮಗೆ ಹುಮ್ಮಸ್ ಇರೋದಲ್ಲ ರೀ ಯಾವ ನಂಬರ್ ಹಾಕೈತೆ ಹೇಳಿ. ಗಾಡಿ ಚಲೋ ಓಡ್ತಾವ ಅನ್ಕೊಂಡು ಗಾಡಿ ಬಂದೈತೆ. ಭೀಮನ ನಿಪುಣ ಅವರು ದೋನಕ್ಕೆ ಇದ್ರಿ, ಹಂಗೆ ಬಂದ್ರಿ. ಮತ್ತು ದೋನಕ್ಕದಾರ ರಾಜನ ಅವ್ರಾಗ ಏಕಕ್ಕದಾರ ರೀ. ಆದೊಂದು ಟಾಮ ಗಾಂಡು ಟೈಮ್ ರೀ, ಅದೊಂದು ಸರಿ ಇಲ್ಲ ರೀ. ಬತ್ತು ಅನ್ಕ ಗಾಡಿ ನಂಬರ್ ಅವ್ರು ಏಕಕ್ಕೆ ರಾಜನ ಅರಗ ದೋನ ಭೀಮನ ನಿಪನಾಳ ಗಾಡಿ ಒಂದು ಚಲೋ ಹೊಡಿದ್ವು ರೀ. ಇನ್ನು ಕೋಳಿ ಹೊಡ್ಬೇಕು ಮಾತ್ರ ರೀ. ನಂದ್ಗಾವ್ ನಮ್ಮ ಮುತ್ತಾಪ್ ರೀ. ಆಗ ನೆಕ್ಸ್ಟ್ ಟೈಮ್ ನಾವು ಬರ್ತೀವಿ ರೀ. ಯಾಕಂದ್ರೆ ಲೈಕ್ ಶೇರ್ ಸರ್ಪರ ಅವೆಲ್ಲ ಮರಿಲಿಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ
ಮುತ್ತಪ್ಪಣ್ಣ ನಂದ್ಗಾವ್ ತಿನ್ನಗ್ಯಾರ ರೀ. ಹೆಂಗೆ ಏನ್ರ ಹೆಚ್ಚು ಕಮ್ಮಿ ಆಗಿದ್ರೆ ಸಮಸ್ಯೆ. ಮುಂದಿನ ವಿಡಿಯೋ ಚಲೋ ಮಾಡ್ತೈತೆ, ಚಲೋ ಮತ್ತು.